ಹಾರೂಗೇರಿ ವೃತ್ತ ಕಚೇರಿ ಸಿಪಿಐ ರವಿಚಂದ್ರನ್ ಡಿಬಿ ಇವರ ಬೀಳ್ಕೊಡುವ ಸಮಾರಂಭ ಹಾಗೂ ನೂತನವಾಗಿ ಆಗಮಿಸಿದ ಸಿಪಿಐ ರತನ್ ಕುಮಾರ್ ಜಿರಗ್ಯಾಳ ಇವರಿಗೆ ಸ್ವಾಗತ. ರಾಯಭಾಗ ತಾಲೂಕಿನ ಹಾರುಗೇರಿ ವೃತ್ತ ಕಚೇರಿ ಸಿಪಿಐ ಇವರನ್ನ ಅದ್ದೂರಿಯಾಗಿ ಬೀಳ್ಕೊಟ್ಟಿದ್ದಾರೆ. ಹಾರುಗೇರಿ ಮತ್ತು ಕುಡಚಿ ಪೊಲೀಸ್ ಠಾಣೆ ಸಿಬ್ಬಂದಿಗಳು ನೂತನವಾಗಿ ಆಗಮಿಸಿದ ಸಿಪಿಐ ರತನ್ ಕುಮಾರ್ ಜಿರಗ್ಯಾಳ ಅವರಿಗೆ ಹೂಗುಚ್ಛ ಕೊಟ್ಟು ಸ್ವಾಗತಿಸಿದ ಸಿಪಿಐ ರವಿಚಂದ್ರನ್ ಡಿಬಿ, ಕುಡಚಿ ಠಾಣೆಯ ಪಿಎಸ್ಐ ಪ್ರೀತಂ ನಾಯಕ್, ಅಪರಾಧ ವಿಭಾಗದ ಪಿಎಸ್ಐ ಶಿವರಾಜ್ ಧರಿಗೋಣ, ಹಾರುಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಹೂಗುಚ್ಛ ಕೊಟ್ಟು ಸ್ವಾಗತ ಕೋರಿದ್ದಾರೆ. ಎರಡು ವರ್ಷ ಎರಡು ತಿಂಗಳು ಹಾರುಗೇರಿ ಹಾಗೂ ಕುಡಚಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕಾರ್ಯನಿರ್ವಹಿಸಿದ ಬೀಳ್ಕೊಡುತ್ತಿರುವ ಸಿಪಿಐ ರವಿಚಂದ್ರನ್ ಡಿಬಿ ಇವರು ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಹಾರುಗೇರಿ ಪುರಸಭೆ ಅಧ್ಯಕ್ಷ ವಸಂತ ಲಾಳಿ, ಉಪಾಧ್ಯಕ್ಷ ಬಸವರಾಜ್ ಅರಕೇರಿ ಮತ್ತು ಸರ್ವ ಪುರಸಭೆ ಸದಸ್ಯರು ಮತ್ತು ರವಿಚಂದ್ರನ್ ಡಿಬಿ ಅಭಿಮಾನಿಗಳು, ಸಾರ್ವಜನಿಕರು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸತ್ಕರಿಸಿ ಗೌರವಿಸಿದರು. ಈ ಸಮಯದಲ್ಲಿ ಹಾರುಗೇರಿ ಪೊಲೀಸ್ ವೃತ್ತಕ್ಕೆ ಬೀಳ್ಕೊಟ್ಟ ಬೇರೆಡೆ ವರ್ಗಾವಣೆಗೊಂಡ ಸಿಪಿಐ ರವಿಚಂದ್ರನ್ ಡಿಬಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಿದ್ದಕ್ಕೆ ಹಲವಾರು ಸಾರ್ವಜನಿಕರು ಮಾತನಾಡಿ ಅಭಿಮತ ವ್ಯಕ್ತಪಡಿಸಿದರು. ಮಹದೇವ್ ಕಾಂಬ್ಳೆ, ರಾಯಭಾಗ.
ವನ ಆ, ನಾನು ಮರೆಯೋದಿಲ್ಲ. ಅವಕಾಶ ಸಿಕ್ಕರೆ ಮತ್ತೊಮ್ಮೆ ಬರ್ತಕ್ಕಂಥ ಕೆಲಸವನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ನನಗೆ ತೋರಿಸಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಆ, ಅದು ಅವಿಸ್ಮರಣೀಯ. ಮತ್ತು ಮಾಧ್ಯಮದವರು ಕೂಡ ಬಹಳಷ್ಟು ನನಗೆ ಆ, ಸಹಾಯವನ್ನು ಮತ್ತು ಪ್ರೀತಿಯನ್ನು, ವಿಶ್ವಾಸವನ್ನು ತೋರಿಸಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲರೂ ಕೂಡ ನನಗೆ ಆ, ಅಧಿಕಾರಿ ಅಂತ ಅಂತಕ್ಕಂಥ ದೃಷ್ಟಿಯಿಂದ ನೋಡಲಿಲ್ಲ, ಒಂದು ಸಹೋದರ ಅಂತಕ್ಕಂಥ ದೃಷ್ಟಿಯಿಂದ ತಾವೆಲ್ಲ ನೋಡಿದ್ರಿ. ಏನೋ ಒಂದು ಮಿಸ್ಟೇಕ್ ಮಾಡಿದ್ರು ಕೂಡ ಅದನ್ನ ಆ, ಪೊಲೀಸ್ ಇಲಾಖೆ ಒಳಗ ಹಾಕಿರ್ತಾವ, ಸಣ್ಣ ಪುಟ್ಟ ಮಿಸ್ಟೇಕ್ ಹಾಕಿರ್ತಾವ. ಅದನ್ನ ದೊಡ್ಡದು ಮಾಡಿದ ರೀತಿಯಲ್ಲಿ ಅದನ್ನ ನೀವು ಎಲ್ಲ ಆ, ಬಹಳಷ್ಟು ವಿಶ್ವಾಸ ಇಟ್ಟು ಅದನ್ನ ಆ, ಇದನ್ನ ಮಾಡಿದ್ರಿ, ಅದನ್ನ ಆ, ಮನ್ನಿಸಿದ್ರಿ ಮತ್ತು ನಮಗೆ ಸಹಾಯ ಮತ್ತು ಕೋಪರೇಷನ್ ನಾವು ನೀವು ಮಾಡಿದಿರಿ. ಸಾಕಷ್ಟು ಆ, ಬಂದು ಕ್ರಿಟಿಕಲ್ ಸನ್ನಿವೇಶಗಳು ಕೂಡ ಬಂದವು. ಆ ಸಂದರ್ಭದಲ್ಲಿ ಆ, ನಮಗೆಲ್ಲ ಜೊತೆಗೂಡಿದ್ರಿ, ಆ, ನಮ್ಮ ಧ್ವನಿಗೆ ಧ್ವನಿಯಾಗಿ ನಿಂತ್ಕೊಂಡ್ರಿ. ಇಲ್ಲೆಲ್ಲ ಇದಿರಲ್ಲ, ಆ, ಯಾವ ರೀತಿ ಧ್ವನಿ ಅಂತಂದ್ರೆ ನಮ್ಗೆ ಬಹಳಷ್ಟು ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬಂದವು. ಅಂತ ಸಂದರ್ಭದಲ್ಲಿ ನಮ್ಗೆ ಇಲಾಖೆ ಜೊತೆಗೆ ಮತ್ತು.
ಇಲಾಖೆ ಜೊತೆಗೆ ತಾವೆಲ್ಲ ಕೈ ಜೋಡಿಸಿ ಒಂದು ನಮಗೆ ಕೋಆಪರೇಷನ್ ಅನ್ನು ತಾವೆಲ್ಲ ಮಾಡಿದರೆ ಅದನ್ನ ನಾನು ನನ್ನ ಜೀವಮಾನದಲ್ಲಿ ನಾನು ಮರೆಯೋದಿಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲ ಇಲ್ಲಿ ಆಗಮಿಸಿದಿರಿ, ಒಂದು ಪ್ರೀತಿ ವಿಶ್ವಾಸವನ್ನು ತೋರಿಸಿದಿರಿ. ಮುಂಬರುವ ದಿನಗಳಲ್ಲಿ ಕೂಡ ನಮ್ಮ ರತನ್ ಕುಮಾರ್ ಜಿರಗಾಳ್ ಅವರಿಗೂ ಕೂಡ ನೀವು ಅದೇ ಅದೇ ರೀತಿ ಕೋಆಪರೇಷನ್ ತಾವೆಲ್ಲ ಮಾಡಬೇಕು ಅಂತಂದೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ಏನು ಇಲ್ಲಿ ಕರೆಸಿ ನಮಗೆ ಏನು ಬೀಳ್ಕೊಡುಗೆಯನ್ನು ತಾವೆಲ್ಲ ಕೊಟ್ಟಿದ್ದೀರಿ, ಅದನ್ನು ನಾನು ನನ್ನ ವೃತ್ತಿ ಜೀವನದಲ್ಲಿ ಕೂಡ ಯಾವುದು ಕೂಡ ನಾನು ಮರೆಯೋದಿಲ್ಲ. ನಾ ಯಾವತ್ತೂ ಕೂಡ ನಾನು ಮನಸ್ಸಿನಲ್ಲಿ ಇಟ್ಕೊಂಡಿಲ್ಲ, ನನ್ನ ಹೃದಯದಲ್ಲಿ ನಿಮ್ಮನ್ನ ಇಟ್ಕೊಂಡು ನಾನು ನಿರ್ಗಮಿಸ್ತಾ ಇದ್ದೇನೆ. ಮುಂದೆ ಮುಂದೆ ರತನ್ ಕುಮಾರ್ ಅವರ ಅವರು ಇಲ್ಲಿ ಕೆಲಸವನ್ನ ಕಾರ್ಯವನ್ನ ತಾವೆಲ್ಲ ಅವರೆಲ್ಲ ಮಾಡ್ತಾರೆ. ಅವರಿಗೆ ಅವರು ಕೂಡ ಸಹಕಾರವನ್ನು ತಾವೆಲ್ಲ ಕೊಡ್ರಿ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕೇವಲ ನಾವಿಲ್ಲಿ ಹಾರೂಗೇರಿ ಮತ್ತು ಕುರ್ಚಿಯಲ್ಲಿ ಕೇವಲ ನಾವು ಕರ್ತವ್ಯವನ್ನು ಮಾತ್ರ ಮಾಡಲಿಲ್ಲ, ಜೊತೆಗೆ ಎಲ್ಲ ರೀತಿಯ ಆಕ್ಟಿವಿಟೀಸ್ ಅನ್ನ ಕೂಡ ನಾವಿಲ್ಲಿ ಮಾಡಿದೀವಿ. ಮತ್ತೆ
ಪ್ರೆಸೆನ್ಸ್ ಆಫ್ ಮೈಂಡ್, ಈ ಒಂದು ಯಾವುದಾದ್ರೂ ಒಂದು ಘಟನೆ ನಡೆದ್ರೆ ಭಾಳ ಕ್ವಿಕ್ ಆಗಿ ರಿಯಾಕ್ಷನ್ ತಗೋತಾರೆ. ಅದನ್ನ ನಮ್ಗೆ ಹಗಲೇ ಮುಗಲೆ ಹಗಲೇ ಮುಗಲೆ ಏ ಓರ್ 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 ಅಂತ, ಯಾಕಂದ್ರೆ ಒಂದು ಅನಾಹುತನ ತಪ್ಪಿಸೋದು. ಎರಡನೇದು ಅವರಲ್ಲಿ ಕಲಿಬೇಕಾದದ್ದು ಏನಂತಂದ್ರೆ, ಯಾವುದು ಯಾವುದೇ ವಿಷಯವನ್ನ ನಿಷ್ಕಾಳಜಿತನ ಮಾಡಂಗಿಲ್ಲ. ಹತ್ತು ಸಲ ಕೇಳ್ತಾರೆ ನಾನು ಫೋನ್ ಮಾಡಿ, ಅದನ್ನ ಮಾಡಿರ್ನ ಮಾಡಿರ್ನ. ಅವ್ರು ಕೇಳ್ತಾರಂದ್ರ ಉದ್ದೇಶ ಏನ, ನಮ್ದು ಶೇಪ್ ನೋಡ್ತಾರ, ತಮ್ಮದು ಶೇಪ್ ನೋಡ್ತಾರ. ಯಾ ಇನ್ನೊಬ್ರು ಅನಾಹುತ ಆಗೋ ಆಗುವಂಥ ವ್ಯಕ್ತಿಗಳಿಗೆ ಒಂದು ನ್ಯಾಯ ಒದಗಿಸುವಂಥ ಕೆಲಸ ಮಾಡ್ತಾರೆ. ಆ ಎರಡು ನಿಟ್ಟಿನಲ್ಲಿ ಅವ್ರ ಬಗ್ಗೆ ಭಾಳ ಒಳ್ಳೆ ಗುಣ ಅವ್ರದ್ದು ಏನಂತಂದ್ರೆ ನೆಗ್ಲಿಜೆನ್ಸಿ ಮಾಡಂಗಿಲ್ಲ, ಪ್ರೆಸೆನ್ಸ್ ಆಫ್ ಮೈಂಡ್. ಇವೆರಡು ಗುಣ ಮಾತ್ರ ಅವರಿಂದ ನಾನು ಭಾಳ ಕಲ್ಕೊಂಡಿದ್ದೀನಿ. ಬಟ್ ಇನ್ನೂ ಅವಕಾಶ ಸಿಗ್ಬೇಕಾಗಿತ್ತು ನನಗೆ. ಇನ್ನೂ ಒಂದು ವರ್ಷ ಅವ್ರ ತಲೆ ನಾವು ಮಾಡ್ಬೇಕು ಅನ್ನೋ ಒಂದು ಅಭಿಲಾಷೆ ಇತ್ತು. ಬಟ್ ಅನಿವಾರ್ಯ ಹೋಗ್ತಿದ್ದಾರೆ ಸಾಹೇಬ್ರ. ಮುಂದೊಂದು ದಿನ ಅವ್ರೇನಾದ್ರೂ ಮುಂದೆ ಬೇರೆ ಸರ್ಕಲ್ ಆಗಲಿ ಅಥವಾ ಡಿ ಎಸ್ ಪಿ ಸಾಹೇಬ್ರಾಗಲಿ, ಅವರಲ್ಲಿ ಅವ್ರ ಕೆಳಗೆ ನಮ್ಮ ನೌಕರಿ ಮಾಡೋ ಸೌಭಾಗ್ಯ ಸಿಗ್ಲಿ ಅಂತೇಳಿ ದೇವರಲ್ಲಿ ಬಯಸಿ, ಅದೇ ರೀತಿ ಹೊಸದಾಗಿ ಬಂದಂಥ ನಮ್ಮ ಜಿರ್ಗಾಳ್ ಸಾಹೇಬರು ಅವ್ರಿಗೂ ನಾವು ಭಾಳ ಕೆಲಸ ನಾವು ಏನು ಮಾಡಿದ್ವಲ್ಲ, ಮುಂದೆ ಈ ಸಾಹೇಬ್ರಿಗೆ ಏನು ನಾವು ನಿಷ್ಠೆ ತೋರಿಸಿದ್ವಲ್ಲ ಅದನ್ನ ನಾವು ತೋರಿಸಿ ಮುಂದೆ ಅವ್ರಿಗೆ ನಾವು ಒಳ್ಳೆ ಕೆಲಸ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಈ ಸಾಹೇಬ್ರು ನಮ್ಗೆ ಹೊಂಟಂಥ ಸಾಹೇಬ್ರಿಗೆ, ರವಿಚಂದ್ರ ಸಾಹೇಬ್ರಿಗೆ ದೇವರು ಆರುಷ್ಯ ಆಯುಷ್ಯ ಮತ್ತು ಆರೋಗ್ಯ ಕೊಟ್ಟು ಒಳ್ಳೆಯವರ ಜೀವನ ಸುಖಕರವಾಗಿ ಇರಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ತೆ ಎಲ್ಲರಿಗೂ.